ನೋಡಿರ ಬರುತಿಹಳು ನಮ್ಮಮ್ಮ ಕಾಟೇರಿ, ಬೇಡಿರ ವರಗಳ ಸುಮಗಳ ತೂರಿ. ಅಹ ನೋಡಿರ ಬರುತಿಹಳು ನಮ್ಮಮ್ಮ ಕಾಟೇರಿ, ಬೇಡಿರ ವರಗಳ.
ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯದ ಟ್ರಸ್ಟ್ ವತಿಯಿಂದ ಉಚಿತ ಒಂಬತ್ತು ನವಜೋಡಿ ಸಾಮೂಹಿಕ ವಿವಾಹಗಳು. ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಂಬಳಿಪುರ ಗ್ರಾಮದ ಸಮೀಪವಿರುವ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯ ಹಾಗೂ ಪ್ರತ್ಯಂಗಿರ ದೇವಿ ಇರುವಂತಹ ದೇವಾಲಯದಲ್ಲಿ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯದ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಐವತ್ನಾಲ್ಕು ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯದ ಆವರಣದಲ್ಲಿ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಿದ್ದ ಉಚಿತ ಸಾಮೂಹಿಕ ವಿವಾಹಗಳಲ್ಲಿ ಇದೇ ಮೊದಲ ಬಾರಿಗೆ ಒಂಬತ್ತು ನವಜೋಡಿಗಳು ನೂತನ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಉಚಿತವಾಗಿ ವಿವಾಹವಾದಂತಹ ನವಜೋಡಿಗಳಿಗೆ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯದ ಟ್ರಸ್ಟ್ ವತಿಯಿಂದ ವಿವಾಹವಾದ ನವಜೋಡಿಗಳಿಗೆ ಉಚಿತವಾಗಿ ಬಟ್ಟೆ, ಮಾಂಗಲ್ಯ, ಕಾಲುಂಗುರ ಹಾಗೂ ಉಡುಗೊರೆಯಾಗಿ ಒಂದು ಉಂಗುರವನ್ನ ದೇವಾಲಯದ ಧರ್ಮದರ್ಶಿಗಳಾದ ರಾಮಯ್ಯ ವಿತರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಾಲಯದ ಧರ್ಮದರ್ಶಿಗಳಾದ ರಾಮಯ್ಯ ಅವರು, ಕಾಟೇರಮ್ಮ ದೇವಿ ಅನುಗ್ರಹದಿಂದ ಹಾಗೂ ಭಕ್ತಾದಿಗಳ ಸಹಕಾರದಿಂದ ಮೊಟ್ಟ ಮೊದಲನೇ ಬಾರಿಗೆ ಮೊದಲನೇ ವರ್ಷದ ಸಾಮೂಹಿಕ ವಿವಾಹಗಳು ವಿಜೃಂಭಣೆಯಿಂದ ನಡೆಯಿತು. ನವಜೋಡಿಗಳು ಹೊಸ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಅದು ನಮ್ಮ ಅಮ್ಮ ಶಕ್ತಿಪೀಠದ ವತಿಯಿಂದ ಅವರಿಗೆ ಬಟ್ಟೆ, ಮಾಂಗಲ್ಯ, ಕಾಲುಂಗುರ ಹಾಗೂ ವಧುವಿಗೆ ಉಡುಗೊರೆಯಾಗಿ ಒಂದು ಉಂಗುರವನ್ನ ಉಚಿತವಾಗಿ ನೀಡಿದ್ದೇವೆ. ಅವರು ನೂರು ವರ್ಷ ಜೀವನದಲ್ಲಿ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಬಾಳಲಿ ಅಂತ ಶುಭ ಹಾರೈಸಿದ್ರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ಗೋವಿಂದ ಗೋವಿಂದ.
ಇವತ್ತಿನ ದಿನ ಜಗನ್ಮಾತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಕಲಿಯುಗದ ಅಧಿದೇವತೆ ಕಾಟೇರಮ್ಮ ದೇವಿಯ ಅನುಗ್ರಹದ ಮೇರೆಗೆ ಭಕ್ತಾದಿಗಳ ಸಹಕಾರದಿಂದ ಮೊಟ್ಟ ಮೊದಲನೇ ಬಾರಿ ಮೊದಲನೇ ವರ್ಷದ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿದ್ದೀರಿ. ಅದು ಭಾರಿ ವಿಜೃಂಭಣೆಯಿಂದ ಯಾವುದೇ ಒಂದು ಸಮಸ್ಯೆ ಇಲ್ದಿರ ಈ ಒಂದು ಕಾರ್ಯಕ್ರಮ ವಿಜೃಂಭಣೆ ನಡೆಯಿತು. ಈ ಒಂದು ಕ್ಷೇತ್ರ ವಿಶ್ವವಿಖ್ಯಾತಿ, ಜಗತ್ತಿನಲ್ಲೇ ಈ ಕರ್ನಾಟಕ ಅನ್ನೋದು ಮೊದಲನೇ ಸ್ಥಾನಕ್ಕೆ ಬ ಬರಂತ ಮುನ್ಸೂಚನೆಗಳು ಸಹಿತ ಇಲ್ಲಿ ಕಾಣಿಸ್ತಾ ಇದೆ. ಅದು ನಿಮಗೆ ನೀವು ಕಣ್ಣಾರೆ ನೋಡ್ಬೋದು. ಯಾಕಂದ್ರೆ ಏನೋ ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಕ್ ಯಾವುದೇ ಒಂದು ಏನೇ ತಾಯಿ ಒಂದು ಸೇವೆ ಮಾಡಕ್ ಸಹಿತ ನಮಗೆ ಶಕ್ತಿ ಇರಲಿಲ್ಲ. ತಾಯಿಗೆ ಒಂದು ಮೊಳ ಹೂ ತರಕ್ನಿಂದ ಆಗ್ತಿರಲಿಲ್ಲ. ಅಲ್ಲಿ ಪಕ್ಕದಲ್ಲಿ ಒಂದು ದೇವಗೆನ್ನೇರು ಗಿಡ ಐತೆ. ಆ ಗಿಡ ಹೂ ಬಿಟ್ರೆ ಆ ಹೂನ ಪೋಣಿಸ್ಬಿಟ್ಟು ತಾಯಿಗೆ ಹಾಕಿ ಪೂಜೆ ಮಾಡೋಂಥ ದಿನಗಳು ತುಂಬಾವೆ. ಇವತ್ತಿನ ದಿನ ಒಂದು ಸಾಮೂಹಿಕ ವಿವಾಹಗಳು ಮಾಡೋಂಥ ಎತ್ತರಕ್ಕೆ ಕ್ಷೇತ್ರ ಬೆಳೆದೈತಂದ್ರೆ ನಾವು ತುಂಬಾ ಖುಷಿ ಪಡ್ತೀರಿ. ಅದೇ ರೀತಿ ಭಕ್ತಾದಿಗಳ ಸಹಕಾರ, ಬರಂತ ದಾನಿಗಳ ಒಂದು ಸಹಾಯದಿಂದ ಇವತ್ತು ಇವತ್ತಿನ ಈ ಕಾರ್ಯಕ್ರಮ ಭಾರಿ ಚೆನ್ನಾಗಿ ಮೂಡಿಬಂದೈತೆ. ಇದು ಭಾರಿ ಖುಷಿ ಪಡೋಂಥ ವಿಚಾರ ಆಗೈತೆ ನಮಗೆ. ನಮ್ಮ ಕ್ಷೇತ್ರದ ಬಗ್ಗೆ ಕೀಳುಮಟ್ಟವಾಗಿ ಅದೊಂದು ಕಮರ್ಷಿಯಲ್ ಕ್ಷೇತ್ರ, ಅಲ್ಲಿ ದುಡ್ಡಿನ ಬೇಡಿಕೆ ಜಾಸ್ತಿ, ಈ ತರದ ಕಾಮೆಂಟ್ಗಳು. ಯಾಕಂದ್ರೆ ಇಲ್ಲಿ ಕ್ಷೇತ್ರದ ಪರಿ ಕ್ಷೇತ್ರದ ದರ್ಶನ ಮಾಡಿರೋಂಥ ಅವಿವೇಕಿಗಳು ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡುತ್ತಿರುವಂತ ಒಂದು ಕಿಡಿಗೇಡಿಗಳಿಗೆ ಇದು ಬಂದು ನೋಡ್ಬೇಕು. ಇಲ್ಲಿ ಏನೇನು ಧಾರ್ಮಿಕ ಏನೇನೊಂದು ಉನ್ನತ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದಾರೆ ಅನ್ನೋದು ಅಂತವ್ರು ಬಂದು ನೋಡ್ಬೇಕು ಇಲ್ಲಿ. ಈಗ ನಾಳೆ ಆಗಸ್ಟ್ ಹದಿನೈದನೇ ತಾರೀಕು ಈ ಒಂದು ಈ ಜೋಡಿ ಗ್ರಾಮದಲ್ಲಿರುವಂತಹ ಒಂದು ಪ್ರಾಥಮಿಕ ಪಾಠಶಾಲೆಯನ್ನ ದತ್ತಕ್ಕೆ ಸಹಿತ ತಗೊಳ್ತಾ ಇದ್ದೀರಿ. ಆ ಒಂದು ಪಾಠಶಾಲೆಗೆ ಒಂದು ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಆಗಿರ್ಬೋದು, ಒಂದು ಫಿಲ್ಟರ್ ಆಗಿರ್ಬೋದು, ಮಕ್ಕಳು ಓದೋಕೆ ಓದೋದಕ್ಕೆ ಬುಕ್ಸ್ ಆಗಿರ್ಬೋದು, ಬಟ್ಟೆ ಆಗಿ ಪ್ರತಿಯೊಂದು ಸಹಿತ ನಮ್ಮ ಟ್ರಸ್ಟ್ ವತಿಯಿಂದ ಕೊಡುವಂಥದ್ದು. ಇದು ಎಲ್ಲಾನು ಭಕ್ತಾದಿಗಳು ಕೂಡ ಭಿಕ್ಷೆಯಿಂದನೇ ಮಾಡ್ತಾರಂಥದ್ದು. ಇದು ಯಾವುದೇ ರೀತಿ ನಮ್ಮ ಸ್ವಂತದಿಂದ ಸ್ವಂತ ದುಡ್ಡಿಂದ ಆಗಿರ್ಬೋದು, ಇದು ಯಾವುದೇ ಒಂದು ಡೋನರ್ಸ್ ಕೊಟ್ಟಂಥದ್ದು ಆಗಿರ್ಬೋದಲ್ಲ. ಭಕ್ತಾದಿಗಳು ಏನೊಂದು ನೂರೈವತ್ತು ರೂಪಾಯಿ ಕೊಟ್ಟು ಕಾಯಿನ್ ತಗೊಂತಾರೋ ಪ್ರೀತಿಯಿಂದ ಬಂದು ಅದನ್ನ ಒಂದು ಟ್ರಸ್ಟ್ ಮುಖಾಂತರ ಒಂದು ಟ್ರಸ್ಟ್ ಮುಖಾಂತರ ಶೇಖರಣೆ ಮಾಡಿ ಇದನ್ನ ದೇವ ದೇವಾಲಯದ ಕಟ್ಟಡ ನಿರ್ಮಾಣಕ್ಕೆ ಹಾಗೂ ಈ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹಾಗೂ ಈ ಒಂದು ಪಾಡುಬಿದ್ದಿರಂತ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡೋಂಥ ಒಂದು ನಿಟ್ಟಿನಲ್ಲಿ ಇದನ್ನು ಉಪಯೋಗಿಸ್ತಾರಂಥದ್ದು. ಪ್ರತಿ ಒಂದು ಸಹಿತ ಭಕ್ತಾದಿಗಳು ಕೊಡಂತ ಒಂದು ದೇಣಿಗೆಯಿಂದ ಮಾಡ್ತಾರಂಥದ್ದು ಹೊರತು ಯಾವುದೇ ರೀತಿ ಯಾವೊಬ್ಬ ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದಕ್ಕೆ ಸಹಕಾರ ಆಗಿರ್ಬೋದು, ಸಲಹೆ ಆಗಿರ್ಬೋದು, ಯಾರ ಕಡೆಯಿಂದ ನಮ್ಗೆ ಸಿಗ್ತಾ ಇಲ್ಲ. ನಮ್ಮ ಕ್ಷೇತ್ರಕ್ಕೆ ಬರುವಂತ ಭಕ್ತಾದಿಗಳು ಇವತ್ತಿನ ದಿನ ಈ ಅಮ್ಮಾಶಕ್ತಿ ಪೀಠ ಅನ್ನೋದು ಕರ್ನಾಟಕದಾದ್ಯಂತ ಹಾಗೂ ಹೊರ ರಾಜ್ಯಗಳಿಂದ ಹೊರ ದೇಶಗಳಿಗೆ ಸಹಿತ ಹರಡ್ತಾ ಇತ್ತಂದ್ರೆ ನಮ್ಮ ಕ್ಷೇತ್ರಕ್ಕೆ ಬರುವಂತ ಭಕ್ತಾದಿಗಳು ನಮಗೆ ಕೊಡಂತ ಸಹಕಾರ, ಅವ್ರು ಕೊಡಂತ ಒಂದು ಬೆಂಬಲನೆ. ಪ್ರತಿಯೊಬ್ಬರಿಗೂ ಸಹಿತ ನಾನು ಕೈ ಜೋಡಿಸಿ ತಲೆ ಬಗ್ಗಿಸಿ ನಮಸ್ಕಾರ ಆಗ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನ ಈ ಕ್ಷೇತ್ರ ಈ ಒಂದು ಮಟ್ಟಕ್ಕೆ ಬರಬೇಕಾದ್ರೆ ನೀವುಗಳು ಕೊಡಂತ ಒಂದು ಸಹಕಾರ, ಆ ತಾಯಿ ಮೇಲೆ ನೀವು ನೀವುಗಳು ಕೂಡ ನೀವು ಇಟ್ಟಿರುವಂತ ಒಂದು ನಂಬಿಕೆ, ಆ ಭಕ್ತಿನೇ ಇವತ್ತು ಈ ಕ್ಷೇತ್ರ ಈ ಒಂದು ಮಟ್ಟಕ್ಕೆ ಬೆಳೀತಾ ಇರೋದು. ಇಲ್ಲಿ ನಡೀತಾ ಇರೋಂಥ ಕಾಮಗಾರಿ ಆಗಿರ್ಬೋದು, ಇನ್ನೂರ ಐವತ್ತೆರಡು ಇನ್ನೂರ ಐವತ್ತೆರಡು ಅಡಿ ಮಹಾಪ್ರತ್ಯಂಗಿರಿಯ ಕಾಮಗಾರಿ ಆಗಿರ್ಬೋದು, ಪ್ರತಿಯೊಂದು ಸಹಿತ ನಿಮ್ಮ ನಿಮ್ಮಗಳಿಂದ ಮಾಡಿ ನಿಮ್ಮಗಳು ನೀವುಗಳೇನು ಒಂದು ಆ ಒಂದು ಹರಕೆಕಾಯಿನ ಸ್ವೀಕರಣೆ ಮಾಡಿ ಆ ಒಂದು ದೇಣಿಗೆನ ನೀವು ಪ್ರೀತಿಯಿಂದ ಕೊಡಂತ ಒಂದು ದೇಣಿಗೆನ ಶೇಖರಣೆ ಮಾಡಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಮಾಡ್ತಾ ಇರೋಂಥದ್ದು. ಏಕೆಂದ್ರೆ ಇಲ್ಲಿ ಹದಿನೈದು ವರ್ಷದಿಂದ ಕಾಯಿ ಕಟ್ಟಂಥದ್ದು ಕ್ಷೇತ್ರನ ನೋಡಿಕೊಂಡು ಬೇರೆ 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 ದೇವಸ್ಥಾನಗಳಲ್ಲಿ ದೇವಸ್ಥಾನಗಳ ಮುಂದೆ ಒಂದು ಆಂಗಲ್ ಫಿಟ್ ಮಾಡೋದು, ಅದಕ್ಕೆ ಕಾಯಿ ಕಟ್ಟಿಸುವಂಥದ್ದು, ಇದನ್ನ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ರೂಢಿ ಮಾಡ್ಕೊಂಡ್ಬಿಟ್ಟಾರೆ. ಇದು ಏನೋ ಎರಡು ಮೂರು ತಿಂಗಳಿಂದ ಈಚೆ ನೀವು ಬೇಕಾದ್ರೆ ವಿಡಿಯೋಗಳು ನೋಡ್ಬೋದು. ಅವ್ರಿಗೂ ನಾಲ್ಕೈದು ತಿಂಗಳಿಂದ ಈಚೆ ಯಾವುದೇ ಒಂದು ವಿಡಿಯೋಗಳಲ್ಲಿ ಅವ್ರ ದೇವಸ್ಥಾನಗಳಲ್ಲಿ ಯಾವುದೇ ಕಾಯಿ ಕಟ್ಟಂಥದ್ದು ಯಾವುದೇ ಪದ್ಧತಿ ಇಲ್ಲ. ಒಂದು ನಾಲ್ಕೈದು ತಿಂಗಳಿಂದ ಈಚೆನೆ ಈ ಕಾಯಿ ಕಟ್ಟಂಥ ಪದ್ಧತಿ ಮಾಡ್ಕೊಂಡ್ಬಿಟ್ಟವ್ರೆ.
ಆ ಒಂದು ಕಾಯಿ ಕೊಟ್ರೆ ಏನ್ ಮಂತ್ರ ಕೊಡಬೇಕು, ಅವ್ರ ಸಮಸ್ಯೆಗೆ ಎಷ್ಟು ಪ್ರದಕ್ಷಿಣೆ ಹೇಳ್ಬೇಕು ಸಹಿತ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಪ್ರತಿಯೊಬ್ಬರು ಸಹಿತ ಇದನ್ನ ನಾವಿಲ್ಲಿ ಏನ್ ಮಾಡ್ತೀರ ಅದನ್ನ ಅವರು ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಪಾಪ ಇಲ್ಲಿ ಕಾಪಿ ಕಾಪಿ ಮಾಡ್ಕೊಂಡು ಹೋಗ್ತಾವ್ರೆ.
ಕಾಪಿ.
ಅದರಲ್ಲಿ ಈ ವಾಗ್ದಾನ ಮಾಡೋಂಥದ್ದು ನಮ್ಮ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಕ್ಷೇತ್ರದಲ್ಲಿ ತಾಯಿಯ ಒಂದು ಪ್ರೇರಣೆ ಮೇಲೆ, ಅವಳ ಅನುಗ್ರಹದ ಮೇಲೆ ನಾವು ಅಲ್ಲಿ ವಾಗ್ದಾನ ಮಾಡ್ತಾ ಇರೋಂಥದ್ದು ನೋಡಿದ್ದು ಫಸ್ಟ್ ಜನಕ್ಕೆ ಗೊತ್ತಾಗಿರೋದು. ಆದರೆ ಇದನ್ನ ನೋಡ್ಕೊಂಡು ಎರಡು ವರ್ಷದಿಂದ ಎರಡು ಎರಡು ವರ್ಷದಿಂದ ಎರಡು ಎರಡು ವರ್ಷದಿಂದ ನಾವಿಲ್ಲಿ ಅದನ್ನ ಪದ್ಧತಿಯಾಗಿ ಪಾಲಿಸ್ಕೊಂಡ್ ಬರ್ತಾ ಇದ್ದೀವಿ ತಾಯಿಯ ಒಂದು ಅನುಗ್ರಹದ ಮೇಲೆ. ಇಲ್ಲಿ ನಾಲ್ಕೈದು ತಿಂಗಳಿಂದ ಈಚೆ ಎಲ್ಲರೂ ವಾಗ್ದಾನ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಾರೆ. ಇಲ್ಲಿ ಏನ್ ಮಾಡ್ತೀರೋ, ಇಲ್ಲಿ ಈ ಕಲ್ಲೆತ್ತಿ ಕಡೆ ಇದ್ರೆ ಅದನ್ನ ನಾವು ಕಲ್ಲೆತ್ತಿ ಪಕ್ ಮಾಡಿರ್ತಾರೆ ಅವರಲ್ಲಿ. ಇದನ್ನ ಇಲ್ಲಿ ಏನ್ ಮಾಡಿದ್ರೆ ಅದನ್ನ ಫಾಲೋ. ಜನಗಳನ್ನ ಬ್ಲೈಂಡ್ ಮಾಡ್ತಾರೆ, ಜನಗಳನ್ನ ತಪ್ಪು ದಾರಿ ಕಳೀತಾವ್ರೆ.
ಇದಕ್ಕೆ
ಆಗಿರ್ಬೋದು, ನಂಬಿಕೆ ಅನ್ನೋದು ದೊಡ್ಡದು, ಜನಗಳ ನಂಬಿಕೆ ಮೇಲೆ ಹೊಡಿಬಾರದು ನಾವಷ್ಟೇ. ಈಗ ಇಲ್ಲಿ ಒಂದು ಪದ್ಧತಿ, ಈ ಪದ್ಧತಿ ಏನೋ ಜೋಡಿ ಹಾಲದ ಮರಕ್ಕೆ ಪೂರ್ಣಫಲ ಕಟ್ಟಂತದ್ದು ಪದ್ಧತಿ, ಇದನ್ನ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ನಮ್ಮ ಇಷ್ಟಾನುಸಾರ ನಾವ್ ಏನ್ ಹೇಳಿದ್ರೆ ಅದೆಲ್ಲ ನಡೀತಾ ಇದ್ದೀವಿ ಎಲ್ಲಾ ರೀತಿಯಲ್ಲೂ ಮಾಡ್ಕೊಂಡು ಹೋದ್ರೆ ಅದು ತಪ್ಪದು.
ಆಂಗ್ಲರ್ಗೆಲ್ಲ ಕಟ್ಟ ತಪ್ಪು ಅಂತಾರೆ.
ಆ ತಪ್ಪು ಸರ್, ಅದು ತಪ್ಪು. ಇಲ್ಲಿ ಜೀವಂತವಾಗಿರುವಂತದ್ದು ಆ ಜೋಡಿ ಹಾಲದ ಮರ.
ಶಕ್ತಿ ಮುನ್ನೂರು
ಹೌದು ಹೌದು, ಮುನ್ನೂರು ವರ್ಷದ ಇತಿಹಾಸ ಅದಕ್ಕೆ, ಮುನ್ನೂರ ಐವತ್ತು ವರ್ಷದ ಇತಿಹಾಸ. ಇಲ್ಲಿ ಅವ್ರ ಸಮಸ್ಯೆ ಹೇಳಿದ್ರೆ ಅವ್ರ ಸಮಸ್ಯೆಗೆ ಅನುಕೂಲ ಅನು ಅನು ಅನುಗುಣವಾದಂತ ಮಂತ್ರ, ಆ ಮಂತ್ರಕ್ಕೆ ಅನುಗುಣವಾದಂತ ಪ್ರದರ್ಶನಗಳು ಕೊಡ್ತೀವಿ ನಾವು. ಅದನ್ನ ಭಕ್ತಿಯಿಂದ ಮಾಡಿದ್ರೆ ಅವ್ರ ಕಷ್ಟ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಕರಗೇ ಕರಗುತ್ತೆ, ಫಲ ಸಿಕ್ಕೇ ಸಿಗುತ್ತೆ ಸರ್. ಇದು ಚಾಲೆಂಜ್ ಮಾಡಿ ಹೇಳ್ತೀನಿ, ಕಾಟಾಚಾರಕ್ಕೆ ಬಂದ್ರೆ ಯಾವ್ದು ಸಿಗಲ್ಲ. ನಾವೇನೋ ಮಾಡ್ಬೇಕಂತ ಹೇಳ್ಬಿಟ್ಟು ಅಲ್ಲೇನೋ ಇಲ್ಲ ಇಲ್ಲಿ ಅಮ್ಮ ಶಕ್ತಿ ಪಡೆದಾರೆ ಕಾಯಿ ಕಟ್ತಾರೆ, ನಾವು ಕಟ್ಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವರು ಕಟ್ಸಕ್ ಹೋಗ್ಬಿಟ್ರೆ ಅದಕ್ಕೆ ಬೆಲೆನೇ ಇಲ್ಲ. ದಯವಿಟ್ಟು ಯಾ ಈ ಕ್ಷೇತ್ರದ ಒಂದು ಫಲ, ಕ್ಷೇತ್ರದಲ್ಲಿ ಏನು ಬಲ ಐತೆ, ಕ್ಷೇತ್ರದ ಕ್ಷೇತ್ರದಲ್ಲಿ ಏನು ಶಕ್ತಿ ಐತೆ ಅಂತ ತಿಳ್ಕೊಡ್ರಿ. ಇಲ್ಲಿ ಆ ಒಂದು ಜೋಡಿ ಹಾಲದ ಮರಕ್ಕೆ ನೀವು ಮನಸ್ಸು ಪೂರ್ತಿಯಾಗಿ ಮನಸ್ಸು ಬಿಚ್ಚಿ ನೀವೇನು ಕೋರಿಕೆಯನ್ನ ಕೇಳ್ರಿ, ಆ ತಾಯಿ ಅನುಗ್ರಹಿಸ್ತಾಳೆ. ನೀವೇನನ್ನ ಕೇಳ್ರಿ ಅಮ್ಮನ್ನ, ಅವಳು ಪರಿಹಾರ ಕೊಡ್ತಾಳೆ. ಅದಕ್ಕೆ ನಂಬಿಕೆ ಬೇಕಷ್ಟೇ. ಭಗವಂತನ ಮೇಲೆ ನೀವು ಎಷ್ಟು ನಂಬಿಕೆ ಇಟ್ರೆ ಅಷ್ಟು ಫಲ ಸಿಗುತ್ತೆ. ಇವತ್ತಿನ ದಿನ ಈ ಕ್ಷೇತ್ರ ಈ ಮಟ್ಟಕ್ಕೆ ಬೆಳೀತೈತಂದ್ರೆ ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು ಅವರವರ ಮನಸ್ಫೂರ್ತಿಯಾಗಿ ಅವ್ರ ಪ್ರೀತಿಯಿಂದ ಆ ತಾಯಿಗೆ ಕಟ್ಟಂತ ಪೂರ್ಣ ಫಲ, ಅವರು ಕೊಡಂತ ಒಂದು ಪರೋಕ್ಷವಾಗಿರ್ಬೋದು ಪ್ರತ್ಯಕ್ಷವಾಗಿರ್ಬೋದು, ಆ ಒಂದು ದೇಣಿಗೆನೆ ಇಲ್ಲಿ ಪ್ರತಿಯೊಂದಕ್ಕೂ ದಾರಿ.
ಅನ್ನದಾನ
ಇಲ್ಲಿ ಅನ್ನದಾನ ಆಗಿರ್ಬೋದು, ಗೋಶಾಲೆ ಆಗಿರ್ಬೋದು, ದೇವಸ್ಥಾನದ ಡೆವಲಪ್ಮೆಂಟ್ ಆಗಿರ್ಬೋದು, ಈ ದೇವಸ್ಥಾನದಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗೆ ಸಂಬಳದ ಸಂಬಳಗಳಾಗಿರ್ಬೋದು, ಪ್ರತಿ ಒಂದೊಂದು ರೂಪಾಯಿ ಇವತ್ತು ನಾನು ತಿಂತಾರ ಅನ್ನ, ನನ್ನ ಮೈ ಮೇಲೆ ಹಾಕಿರೋ ಬಟ್ಟೆ ಸಹಿತ ನನಗೆ ತಾಯಿ ಕೊಟ್ಟ ಭಿಕ್ಷೆ. ಅದು ನಿಮ್ ನಿಮ್ಗಳು ಕೊಟ್ರಂತ ಎಲ್ಲಾ ನೀವು ನೀವು ಪ್ರೀತಿಯಿಂದ ಕೊಟ್ಟಂತ ಸಹಕಾರ ಇದು. ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಗಳಿಗೆ ತಾಯಿ ಮೇಲೆ ಅದೇ ಪ್ರೀತಿ, ಅದೇ ಒಂದು ವಾತ್ಸಲ್ಯ ಇರಲಿ. ಆ ತಾಯಿ ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗಲಿ. ಇನ್ನು ಎರಡು ವರ್ಷಕ್ಕೆ ಈ ಒಂದು ಪುಟ್ಟ ಕ್ಷೇತ್ರನ ಪ್ರಪಂಚಕ್ಕೆ ತೋರಿಸಂತ ಬಲ ಶಕ್ತಿ ನೀವುಗಳು ನಮ್ಗೆ ತುಂಬಬೇಕು. ತಾಯಿ ಅನುಗ್ರಹಕ್ಕೆ ಪ್ರತಿಯೊಬ್ಬರು ಪಾತ್ರರಾಗಬೇಕು. ನಮಸ್ಕಾರ.
ಜೋಡಿಗಳು ಹೊಸ ಜೀವನಕ್ಕೆ ಕಾಲಿಡ್ತಾವ್ರೆ. ಅದು ನಮ್ಮ ಒಂದು ಅಮ್ಮಾಶಕ್ತಿ ಪೀಠದ ವತಿಯಿಂದ ಅವರಿಗೆ ಮಾಂಗಲ್ಯ, ಕಾಲುಂಗುರ, ಬಟ್ಟೆ ಹಾಗೂ ಹೆಣ್ಮಗುಗೆ ಒಂದು ಉಂಗುರ, ನಮ್ಮ ಅಮ್ಮಾಶಕ್ತಿ ಪೀಠದ ವತಿಯಿಂದ ಒಂದು ಉಂಗುರವನ್ನ ಉಡುಗೊರೆಯಾಗಿ ಕೊಟ್ಟಿದ್ದೀರಿ. ಅವರು ಜೀವನದಲ್ಲಿ ನೂರು ವರ್ಷ ಸುಖ ಶಾಂತಿಯಿಂದ ಸ- ಎಲ್- ಎಲ್ಲಾ ರೀತಿಯಲ್ಲೂ ಅವರು ಚೆನ್ನಾಗಿ ಬಾಳಿ ಬದುಕಬೇಕನ್ನೋ ಕೋರಿಕೆ.